ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣ ಹಾಯ್ದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ನಾಲ್ಕು ಕಿಲೋಮೀಟರ್ ಉದ್ದದ ಸರ್ವಿಸ್ ರಸ್ತೆ ಸಂಪೂರ್ಣ ಗುಂಡಿಗಳಿಂದ ಕೂಡಿದ್ದು ವಾಹನ ಸವಾರರು ನಿತ್ಯ ನರಕ ಯಾತನೆ ಅನುಭವಿಸುವಂತಾಗಿದೆ. ಹೌದು, ಶಿಗ್ಗಾವಿ ಪಟ್ಟಣದ ಸುಮಾರು ವರ್ಷಗಳಿಂದ ತಾಲೂಕಾ ಕೇಂದ್ರದಲ್ಲಿ ಉತ್ತಮ ರಸ್ತೆ ಕಲ್ಪಿಸಲು ಸರ್ಕಾರಕ್ಕೆ ಸಾಧ್ಯವಾಗುತ್ತಿಲ್ಲ. ಪಟ್ಟಣದಲ್ಲಿ ಹಾಯ್ದು ಹೋಗುವ ಎನ್ಎಚ್ ಫೋರ್ಗೆ ಹೊಂದಿಕೊಂಡಿರುವ ನಾಲ್ಕು ಕಿಲೋಮೀಟರ್ ಉದ್ದದ ಸರ್ವಿಸ್ ರಸ್ತೆ ತುಂಬಾ ಗುಂಡಿಗಳದ್ದೇ ಹಾವಳಿಯಾಗಿದೆ. ಹಾವೇರಿ ಹುಬ್ಬಳ್ಳಿ ಕಡೆಯಿಂದ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಪಟ್ಟಣಕ್ಕೆ ಆಗಮಿಸಬೇಕಾದರೆ ತಗ್ಗು ಗುಂಡಿಗಳ ಸ್ವಾಗತ ಕೋರುವಂತಹ ಸಮಸ್ಯೆ ಉಲ್ಬಣಗೊಂಡಿದೆ. ವಾಹನ ಸವಾರರಿಗೆ ಗುಂಡಿ ತಪ್ಪಿಸಿ ವಾಹನ ಚಾಲನೆ ಮಾಡುವುದು ಸದ್ಯ ದೊಡ್ಡ ಸಾಹಸವಾಗಿ ಮಾರ್ಪಟ್ಟಿದೆ. ಇದೇ ಸರ್ವಿಸ್ ರಸ್ತೆ ಬಳಸಿ ದಿನನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತವೆ. ಹೀಗಾಗಿ ಅಕ್ಕಪಕ್ಕದಲ್ಲಿ ಇರುವ ಅಂಗಡಿಗಳಿಗೆ ಪ್ರತಿದಿನ ಭಾರೀ ಧೂಳಿನ ಮಜ್ಜನವಾಗುತ್ತಿದೆ.
ರೋಡ್ ಗುಂಡಿ ಬಿದ್ದು ಅಲ್ಲಿಂದ ಒಂದು ಬಸ್ ಬಂತಂದ್ರೆ ಪೂರ ಡಸ್ಟ್ ಅಲರ್ಜಿ ಆಗಿ ಎಲ್ಲ ಜನರಿಗೂ ಮೈ ಕಡಿಯಾಕತ್ತೈತಿ. ಡಸ್ಟ್ ಅಲರ್ಜಿ ಆಗಿಂದ ಸರ್ಕಾರ ದವಾಖಾನಿಗೆ ಹೋಗೋ ಪರಿಸ್ಥಿತಿ ಆಗೈತಿ. ನಮ್ಮ ಆಟೋ ಸ್ಟ್ಯಾಂಡಿನ ಮುಂದೆ ಎರಡು ಗುಂಡಿ ತೆಗೆದಾರ. ಅದು ಮೇನ್ ಕಾಲುವೆ ಅದು. ಆ ಮೇನ್ ಕಾಲುವೆದು ಸರಿಯಾಗಿ ಸಿಮೆಂಟಿನ ಬಾಕ್ಸ್ ಹಾಕ್ದಾನ ಸುಮಾರು ಒಂದು ಇಪ್ಪತ್ತು ಕಾರ್ ಬಿದ್ದಾವಲ್ಲಿ. ಇದನ್ನ ದಯವಿಟ್ಟು ಮೇಲಿನ ಅಧಿಕಾರಿಗಳು ಹಾಗೂ ನ್ಯಾಷನಲ್ ಅಧಿಕಾರಿಗಳು ಇದನ್ನು ಕ್ರಮ ಕೈಗೊಳ್ಬೇಕಂತೇಳಿ ನಮ್ಮ ಮುಖಾಂತರ ಎಲ್ಲರಿಗೂ ಆಗ್ರಹ ಮಾಡ್ತೀವಿ.
ಇನ್ನು ರಸ್ತೆ ಅಕ್ಕಪಕ್ಕದಲ್ಲಿ ಹೋಟೆಲ್, ಬೀದಿ ಬದಿ ವ್ಯಾಪಾರಸ್ಥರು ನಿತ್ಯ ವ್ಯಾಪಾರ ನಡೆಸುತ್ತಿದ್ದಾರೆ. ಇಲ್ಲಿ ವಾಹನಗಳು ಸಂಚರಿಸಿದಾಗ ಏಳುವ ಧೂಳು ತಿನ್ನುವ ಪದಾರ್ಥಗಳ ಮೇಲೆ ಬಿದ್ದು ಅದನ್ನು ಸಾರ್ವಜನಿಕರಿಗೆ ನೀಡುವ ದೃಶ್ಯ ಸಾಮಾನ್ಯವಾಗಿ ಕಂಡುಬರುತ್ತದೆ. ಇದರಿಂದ ಆರೋಗ್ಯದ ಮೇಲೆ ಹೆಚ್ಚಿನ ಪ್ರಮಾಣದ ಸಮಸ್ಯೆ ಉಂಟಾಗುತ್ತದೆ ಅನ್ನೋದು ಸದ್ಯ ಪ್ರಜ್ಞಾವಂತರ ಆತಂಕವಾಗಿದೆ. ಇನ್ನು ಗುಂಡಿಮಯಗೊಂಡಿರುವ ಸರ್ವಿಸ್ ರಸ್ತೆ ಹಲವು ಸಮಸ್ಯೆಗಳನ್ನು ಹೊತ್ತು ಮಲಗಿದ್ದು, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದು, ಇಲ್ಲವೇ ಮುಂದೆ ಬಿಸಿ ಮುಟ್ಟಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. Suresh Eligar, nine live news, Shiggavi.